ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಒಂದು ವಾರಗಳಿಂದ 1 year B.Ed, 1 year B.Ed ಅಂತ ಟೆಲಿಗ್ರಾಮಲ್ಲಿ ಓಡಾಡ್ತಾ ಇದೆ. ಏನಿದು, ಯಾಕೆ, ಯಾವ ಅರ್ಹತೆಗಳು, ಏನಿದು 1 year B.Ed, ಏನಿದು 2 ವರ್ಷ B.Ed cancel ಆಗುತ್ತಾ ಅಥವಾ 2 ವರ್ಷದ B.Ed ಮಾಡಿದವರಿಗೆ ಜಾಬ್ ಸಿಗಲ್ವಾ ಇದು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಮೊನ್ನೆ ಅಂದರೆ ಒಂದು 2 ದಿನಗಳ ಹಿಂದೆ ಒಂದು ಟ್ವೀಟನ್ನು ಮಾಡಿರುವಂಥದ್ದು, ಒಂದು ಟ್ವೀಟನ್ನು ಮಾಡ್ತಾರೆ. ಏನಂತ ಮಾಡ್ತಾರೆ ಅಂತಂದರೆ, ಇನ್ಮೇಲೆ Bachelor of Education B.Ed 1 ವರ್ಷ ಮತ್ತು ಮಾಸ್ಟರ್ ಆಫ್ ಆರ್ಟ್ಸ್ ಕೂಡ 1 ವರ್ಷ ಅಂಥೇಳಿ ಟ್ವೀಟನ್ನು ಮಾಡ್ತಾರೆ. ಇದು ಮುಂಚೆ 1 ವರ್ಷನೇ ಇತ್ತು. ಇತ್ತೀಚೆಗೆ ಅಂದರೆ ಸುಮಾರು 2 ವರ್ಷಗಳ ಹಿಂದೆ ಅದೇನಾಗಿತ್ತು ಅಂದರೆ NCERT ವತಿಯಿಂದ ಅವರೇ ಹೇಳಿದರು ಅಂತಂದರೆ, ಡಿಗ್ರಿ ಮಾಡಿಕೊಂಡು ಯಾರೆಲ್ಲ ಬರ್ತಾಯಿದ್ದೀರಿ ಅವರಿಗೆ ಸುಮಾರು 2 ವರ್ಷಗಳ B.Ed ಅಂಥೇಳಿ ಹೇಳಿರುವಂಥದ್ದು. ಸೊ ಇದು ಯಾರಿಗೆ 1 year B.Ed ಮತ್ತು 1 year M.Ed ಯಾರ್ಯಾರು ಮಾಡ್ಬೋದು ಅಂತಕ್ಕಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮಸ್ತೆ ಸ್ನೇಹಿತರೆ, ಬನ್ನಿ ಹಾಗಾದರೆ ಇವತ್ತಿನ ಪೂರ್ತಿಯಾಗಿ ಈ ಇಲ್ಲಿ ವಿಷಯದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ನೋಡ್ತಾ ಹೋಗೋಣ. NCERT ಅವರು ಹೇಳ್ತಾ ಇರೋದು, ಯಾರು ಯಾರು ಡಿಗ್ರಿ ಮಾಡಿ B.Ed ಕಲಿತಾರ ಅವರು 2 ವರ್ಷ ಇರುವಂಥದ್ದು, ಅದು ಕಂಟಿನ್ಯೂ ಆಗ್ತಾ ಇರುವಂಥದ್ದು. ಯಾರೆಲ್ಲ MA ಮಾಡ್ಕೊಂಡಿದ್ದೀರಿ ಅವರು ವಾಪಸ್ B.Ed ಮಾಡಬೇಕು ಅಂತಂದರೆ 1 ವರ್ಷ ಇರುವಂಥದ್ದು. ಅದು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಈ ಅಕಾಡೆಮಿಕ್ ಇಯರ್ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂತಂದರೆ 2026-27ರಿಂದ ಇದು ಪ್ರಾರಂಭವಾಗುವಂಥದ್ದು. ಮತ್ತು B.Ed ಮಾಡಿದರೆ ಡೈರೆಕ್ಟಾಗಿ M.Ed ಮಾಡ್ಕೊಳ್ಳೋದು ಕೇವಲ 1 ವರ್ಷದಲ್ಲಿ ಮಾತ್ರ ಇರುವಂಥದ್ದು ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಬಟ್ ಇದು ನಾಳೆನೇ ಅಥವಾ 2025-26ಕ್ಕೆ ಇದು ಅಪ್ಲೈ ಆಗೋದಿಲ್ಲ. ಇದು ಯಾವಾಗ ಅಪ್ಲೈ ಆಗುತ್ತೆ ಅಂತಂದರೆ 2026 ಮತ್ತು 27ಕ್ಕೆ ಇದು ಅಪ್ಲೈ ಆಗುತ್ತದೆ ಅಂತ ಹೇಳಿಸಿಂದ ಅವರು ಟ್ವೀಟನ್ನು ಮಾಡಿರುವಂಥದ್ದು. ಈಗ ಯಾರೆಲ್ಲ ಕಲಿತಾ ಇದ್ದೀರಿ, ತಮ್ಗೆ ಯಾವುದೇ ರೀತಿ ತೊಂದರೆಯೂ ಇಲ್ಲ. ಡಿಗ್ರಿ ಮಾಡಿದವ್ರಿಗೆ 2 ವರ್ಷ B.Ed ಇರ್ತೈತಿ. MA ಮಾಡಿದವರಿಗೆ, PG ಮಾಡಿದವರಿಗೆ 1 ವರ್ಷ B.Ed ಇರುವಂಥದ್ದು. ತಮಗೆ I hope ಇದೆಲ್ಲ ಅರ್ಥ ಆಯಿತು ಅಂತ ಭಾವಿಸ್ತಾ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.